ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾನು khazi Mohammed Aswad Hussain, ಆರನೇ ತರಗತಿ ವಿದ್ಯಾರ್ಥಿ, ಎಸ್ ವಿ ಎಸ್ ಶಾಲೆ manvi. ಪ್ರತಿ ವರ್ಷ ನಾವು ಕನ್ನಡಿಗರು ಕನ್ನಡ ಹಬ್ಬ ನಾಡ ಹಬ್ಬವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಾ ಬಂದಿರುತ್ತೇವೆ. ಇದು ನಮ್ಮ ಇದು ನಮಗೆ ಹೆಮ್ಮೆ, ನಾವು ನಾಡಿನ ನೀಡಿದ ಗೌರವ. ನಾಡ ಭಕ್ತರೇ, ನಾನು ಹೇಳುವುದೇನೆಂದರೆ ಹತ್ತೊಂಬತ್ ನೂರ ಐವತ್ತರಲ್ಲಿ ನಮ್ಮ ಭಾರತವು ಗಣರಾಜ್ಯವಾಯಿತು. ಕೆಲವೊಂದು ಭಾಗಗಳಲ್ಲಿ ಮಾತನಾಡುವ ಭಾಷೆಯ ಆಧಾರದ ಮೇಲೆ ಆವಾಗಿನ ಮೈಸೂರು ಸಂಸ್ಥಾನದ ಹೆಚ್ಚಿನ ಪ್ರದೇಶವನ್ನು ಮೈಸೂರು ರಾಜ್ಯವು ಬಾಂಬೆ ಮತ್ತು ಮದ್ರಾಸ್ ಪ್ರದೇಶಗಳಲ್ಲಿ ಕನ್ನಡ ಮಾತನಾಡುವ ಪ್ರದೇಶವನ್ನು ಗುರುತಿಸಿ ಮತ್ತು ಹೈದರಾಬಾದ್ ಸಂಸ್ಥಾನವನ್ನು ಸೇರಿಸಿ ಒಂದು ಉಪರಾಷ್ಟ್ರೀಯ ಘಟಕವನ್ನು ರಚಿಸಲಾಗಿ, ಹೇಗೆ ಉತ್ತರ ಕರ್ನಾಟಕ, ಮಲೆನಾಡು ಮತ್ತು ಹಳೆಯ ಮೈಸೂರು ಹೊಸದಾಗಿ ರೂಪುಗೊಂಡ ಮೈಸೂರು ರಾಜ್ಯವು ಮೂರು ಪ್ರದೇಶಗಳಾಗಿವೆ ಮತ್ತು ವೈಟ್ ಫೀಲ್ಡ್ನಲ್ಲಿರುವ ಎಲ್ಲ ಎಪ್ಪತ್ತೈದು ಕಟ್ಟಡಗಳಲ್ಲಿ ಹೊಸದಾಗಿ ಏಕೀಕೃತಗೊಂಡ ಮೈಸೂರು ರಾಜ್ಯವು ಆರಂಭವಾಯಿತು. ಇಲ್ಲಿ ಆಗಮಿಸಿದ ಕನ್ನಡ ಭಾಷೆಯ ಪ್ರೇಮಿಗಳೇ, ನಂತರ ಹೇಳುವುದೇನೆಂದರೆ ಮೈಸೂರು ಹೆಸರು ತರ್ಕಕ್ಕೆ ಗುರಿಯಾಗಿ ನವೆಂಬರ್ ಒನ್ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಂದು ಕರ್ನಾಟಕ ರಾಜ್ಯವೆಂದು ಬದಲಾಯಿಸಲಾಯಿತು. ಅಂದಿನಿಂದ ನಮ್ಮ ಕರ್ನಾಟಕವು ಉದಯವಾಯಿತು. ಈ ಮಹತ್ವದ ಈ ಮಹತ್ವದ ನಿರ್ಧಾರ ತೆಗೆದುಕೊಂಡ ಆಗಿನ ಮುಖ್ಯಮಂತ್ರಿಗಳಾದ ಶ್ರೀ ದೇವರಾಜ ಅರಸುರವರು ಮತ್ತು ಕರ್ನಾಟಕದ ಏಕೀಕರಣಕ್ಕಾಗಿ ಕಾರಣರಾದ ಇತರ ವ್ಯಕ್ತಿಗಳಲ್ಲಿ ಕೆ ಶಿವರಾಮ್ ಕಾರಂತ್, ರಾಷ್ಟ್ರಕವಿ ಕುವೆಂಪು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಎಸ್ ಎನ್ ಕೃಷ್ಣರಾವ್ ಮತ್ತು ಬಿ ಎಂ ಶ್ರೀಕಂಠಯ್ಯ ಮುಂತಾದವರು ಸೇರಿದ್ದಾರೆ. ಆಗಿನ ಮತ್ತು ಈಗಿನ ಕವಿಗಳು, ಹೋರಾಟಗಾರನು ಹೋರಾಟಗಾರರು ನಮ್ಮ ಗಡಿ ಪ್ರದೇಶಗಳಲ್ಲಿ ಇತರ ಭಾಷೆಯನ್ನು ಇತರ ಭಾಷೆಯನ್ನು ಕನ್ನಡ ಉಳಿವಿಗಾಗಿ ತನು ಮನ ಧನದಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ನಂತರ ಹೇಳುವುದೇನೆಂದರೆ ನಮ್ಮ ಇತಿಹಾಸ ಹಕ್ಕಬುಕ್ಕರಿಂದ ಪ್ರಾರಂಭವಾಗಿ ಬನವಾಸಿಗಳು, ಕದಂಬರು, ಬಾದಾಮಿಯ ಚಾಳುಕ್ಯರು, ಹೊಯ್ಸಳರು, ವಿಜಯನಗರದ ಸಾಮ್ರಾಜ್ಯದ ಇನ್ನಿತರ ರಾಜಗಳ ಸೇವೆಯು ಶ್ಲಾಘನೀಯ. ಕನ್ನಡ ಇಲ್ಲಿ ಆಗಮಿಸಿದ ಕನ್ನಡ ಅಭಿಮಾನಿಗಳೇ, ನಂತರ ಹೇಳುವುದೇನೆಂದರೆ ಕನ್ನಡ ಕವಿಗಳು, ಕಲಾವಿದರು ತಮ್ಮ ಕಲೆಗಳ ಮೂಲಕ ಇಡೀ ಜಗತ್ತಿನಲ್ಲಿ ಮೂಢನಂಬಿಕೆ, ಅಸ್ಪೃಶ್ಯತೆ ನಿರ್ಮೂಲನೆ, ಶಿಕ್ಷಣ, ಆರೋಗ್ಯ ಮತ್ತು ನಾಡಿನ ಜ್ವಲಂತ ಸಮಸ್ಯೆಗಳನ್ನು ಹೋಗಲಾಡಿಸಲು ತಮ್ಮ ಸಾಹಿತ್ಯ, ಬಂಡಾಯ ಸಾಹಿತ್ಯ ಚಳುವಳಿಗಳ ಮೂಲಕ ಬೆಳಗು ಚೆಲ್ಲುತ್ತಾ ಬಂದಿದ್ದಾರೆ. ನಾಡಿನ ಕವಿ ಶಿಶುನಾಳ ಶರೀಫರವರ ಹಾಡು ಭಾಷೆಯ ಚಂದ ಹೊಗಳುತ್ತವೆ. ಅದೇ ರೀತಿ ನಾಡಗೀತ ರಚನೆಕಾರರು ಕುವೆಂಪುರವರು ನಮ್ಮ ನಾಡನ್ನು ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಗ ಜನರುದ್ಯಾನ ಎಂದು ಪದಗಳಿಂದ ಎಲ್ಲರನ್ನು ಒಂದು ಎಂದು ಐಕ್ಯತೆಯ ಸಂದೇಶವನ್ನು ನೀಡಿದರು.
ಅದೇ ರೀತಿ ಹಚ್ಚೇವು ಕನ್ನಡದ ದೀಪವೆಂದು ನಿಸಾರ್ ಅಹಮದ್, ಪ್ರಸ್ತುತ ಗೋಗರ್ ಪ್ರಶಸ್ತಿ ವಿಜೇತ ಬಾನು ಮುಷ್ತಾಕ್, ಇನ್ನು ಅನೇಕ ಕವಿಗಳು ಕವಿಗೋಷ್ಠಿಗಳಿಂದ ನಮ್ಮ ಕನ್ನಡ ಉಳಿವಿಗಾಗಿ ಉಳಿಗ ಉಳಿವಿಗಾಗಿ ಉತ್ತಮ ಹೋರಾಟ ನಡೆದಿದೆ. ಕೊನೆಯದಾಗಿ, ನಾನು ಕನ್ನಡಿಗ, ನನಗಿರಲಿ ಹೆಮ್ಮೆಯ ವಿಷಯ. ನಾನು ಕನ್ನಡಿಗ, ನನಗಿರಲಿ ಹೆಮ್ಮೆಯ ವಿಷಯ. ನೆಲ ಜಲ ಭಾಷೆಯ ಮೇಲೆ ಇರಲಿ ನನಗೆ ಗೌರವ. ನೆಲ ಜಲ ಭಾಷೆಯ ಮೇಲೆ ಇರಲಿ ನನಗೆ ಗೌರವ. ಅನ್ಯ ಭಾಷೆಗೆ ಗೌರವಿಸುವೆ, ಇದೇ ನನ್ನ ಸಂಸ್ಕೃತಿ. ಅನ್ಯ ಭಾಷೆಗೆ ಗೌರವಿಸುವೆ, ಇದೇ ನನ್ನ ಸಂಸ್ಕೃತಿ. ಬನ್ನು ಕನ್ನಡ ಭಾಷೆಗಾಗಿ ಹೋರಾಡುವೆ, ಇದೇ ನನ್ನ ಪ್ರವೃತ್ತಿ. ನ- ಬನ್ನಿ, ನಾವೆಲ್ಲರೂ ಸೇರಿ ಸಾರೋಣ. ಜಯ ಕನ್ನಡ, ಜಯ ಕನ್ನಡ, ಜಯ ಕರ್ನಾಟಕ, ಜೈ ಹಿಂದ್, ಜೈ ಭಾರತ್.